ಹಾ ಹಾ ಓಕೆ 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 ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆಯಲ್ಲ ಅಂತ ನನ್ನೊಂದು ಖುಷಿ ಅಷ್ಟೇ ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ನೀನು ಬೆಂಗಳೂರಿಗೆ ಬಂದಾಗ ಯು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯೂ ಓಕೆ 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 ಆ ಅಮ್ಮ ಇವಾಗ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ಏನಿವ್ ಒಳ್ಳೇದು ಮಾಡಿ ಮಾಡಿ ಹಾ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇ ನಿಮ್ಮ ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿರೋದು ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಒಂದು ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಅದು ಅದು ನಮ್ಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹಾ ಹದ ಬನ್ನಿ ನೋಡೋಣ ಓಕೆ ನಾನು ನಾಮಿನೇಷನ್ ಮಂಡಿಗೆ ಹೋಗಿರ್ತೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಮಸ್ಕಾರ ತಿಳಿಸ್ತೀನಿ ನಮಸ್ಕಾರ ನಮಸ್ಕಾರ